ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಿಲ್ಲ, ಇವತ್ತು ಸಂಡೇ ಅಲ್ವಾ, ಸೊ ಸಂಡೇ ವ್ಲಾಗ್ ಹಾಕೋಣ ಒಂದು ಸಿಂಪಲ್ಲಾಗಿ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು 12:30 ಆಗಿದೆ. ಇನ್ನೇನು ಪಾಪುದೆಲ್ಲ ಸ್ನಾನ ಆಗಿ ಆಲ್ರೆಡಿ ಅವನು ಎದ್ದು ಅವನಿಗೆ ಫೀಡ್ ಮಾಡಿಸಿ ಅವನನ್ನು ರೆಡಿ ಮಾಡಿಬಿಟ್ಟು ಆಟಾಡಿಸ್ಕೊಂಡು ಕೂತಿದ್ದೆ. ಅಪ್ಪ ಬಂದರು ಹೊಲ್ದತ್ರದಿಂದ, ಸೊ ನಂದಿನ್ನೂ ಸ್ನಾನ ಆಗಿರಲಿಲ್ಲ. ಸೊ ಇವತ್ತು ಎಷ್ಟು ದಿನ ಏನೂ ಕೆಲಸ ಮಾಡಿರಲಿಲ್ಲ. ಸೊ ಇನ್ನು ಮುಂದೆ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ಬೇಕು ಅಮ್ಮಂಗೂ. ಏನಿಲ್ಲ, ಇವತ್ತು ಸ್ವಲ್ಪ TV ಶೋಕೇಶ್ದು ಸ್ವಲ್ಪ ಧೂಳಾಗ್ಬಿಟ್ಟಿತ್ತು, ಡಸ್ಟಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ, ಮನೇಲಿ ನಮ್ಮ ಅಣ್ಣ ಅವರೆಲ್ಲ ಬಂದುಬಿಟ್ಟು ಏನೇನೋ ತಂದು ತುಂಬ್ತಾ ಇರ್ತಾರೆ, ಪೇಪರ್ ಅದು ಇದು ಏನಾದರೂ ಅಂತ ಅಂದ್ಕೊಂಡ್ಬಿಟ್ಟು ಅದೆಲ್ಲ ತೆಗೆದು ಬೇಡದೇ ಇರೋ ವೇಸ್ಟೇಜ್ನ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇವತ್ತು ಶೋಕೇಶ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಪಾಪು ಆಮೇಲೆ ಇದನ್ನೆಲ್ಲ ಅವನ ಜೊತೆ ಆಟ ಆಡಿಕೊಂಡು ಅವನ್ನ ನೋಡ್ಕೊತಾ ಇದ್ದೆ ರೆಡಿ ಮಾಡಿಬಿಟ್ಟು. ಸೊ ಅಪ್ಪ ಬಂದ್ರಲ್ಲ, ಅವರಿಗೆ ಪಾಪುನ ಕೊಟ್ಟು ಬಂದೆ. ನೋಡಿ, ತುಂಬ ಬಿಸಿಲಿದೆ ಇವಾಗಿನ ಟೈಮಲ್ಲಿ ಆಚೆ ಕಡೆ. ಸಖತ್ತು ಅಂದರೆ ಸಖತ್ತು ಬಿಸಿಲಲ್ವ, ಮನೇಲಿರೋರಿಗೆ ಸ್ವಲ್ಪ ಇರಿಟೇಟ್ ಆಗ್ತದೆ ಸ್ಕಿನ್ನೆಲ್ಲ ಒಂಥರ ಈ ಟೈಮಲ್ಲಿ. ಸೊ ಆಚೆ ಕಡೆ ಕೆಲಸ ಮಾಡೋರು ಪಾಪ ಎಷ್ಟೊಂದು ಕಷ್ಟಪಡ್ಕೊಂಡು ಮಾಡ್ತಾರೆ ಅಲ್ವಾ, ಅವ್ರಿಗೆ ಇನ್ನೆಷ್ಟು ಪಾಪ ಸುಸ್ತಾಗುತ್ತೆ ಅಂತ ಊಹೆ ಕೂಡ ಮಾಡೋಕ್ಕಾಗಲ್ಲ. ಮನೇಲಿರ್ತೀವಿ, ನಮಗೇನು ಗೊತ್ತಾಗಲ್ಲ. ಸೊ ಹೊರ್ಗಡೆ ಇರೋರಿಗೆ ಅದ್ರ ಕಷ್ಟ ಗೊತ್ತಾಗೋದು. ನಾನು ಇನ್ನೇನು ಇವಾಗ ಸ್ನಾನ ಮಾಡಿಬಿಟ್ಟು ಬೇಗ ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಶೋಕೇಶ್ ಎಲ್ಲ ಒರೆಸಿರೋ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಸೊ ಆ್ಯಡ್ ಮಾಡ್ತೀನಿ. ಇವಾಗ ಸ್ನಾನ ಮಾಡಿಕೊಂಡು ನಾನು ನೆಕ್ಸ್ಟು ಮತ್ತೆ ವ್ಲಾಗಲ್ಲಿ ಸಿಗ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಸೊ ಅಲ್ಲಿ ತನಕ ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ನೀವು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾಯಿರಿ. ಅಮ್ಮ ಮದುವೆ ಇತ್ತು ರಿಲೇಟಿವ್ಸ್ದು ಒಂದು ಎರಡು ಕಡೆ, ಸೊ ಮದುವೆಗೆ ಹೋಗಿದ್ದಾರೆ. ಪಾಪು ಬಟ್ಟೆ ಎಲ್ಲ ವಾಶ್ ಮಾಡಿ ಅದನ್ನೆಲ್ಲ ಒಣಾಕ್ಬಿಟ್ಟು ಹೋಗಿದ್ದಾರೆ. ಸೊ ಏನಿಲ್ಲ, ಸಾಂಬಾರೆಲ್ಲ ರೆಡಿ ಇದೆ, ಸ್ವಲ್ಪ ರೈಸ್ ಮಾಡ್ಕೊಳ್ಬೇಕಷ್ಟೆ. ಅಜ್ಜಿ ಇದ್ದಾರೆ, ಅವರು ಸ್ವಲ್ಪ ಮಾಡ್ತಾರೆ ಅಡುಗೆನೆಲ್ಲ. ಸೊ ಇವಾಗ ನಾನು ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ, ಹಾಗೆ ನೋಡ್ತಾ ಇರಿ. ಆಗೆಲ್ಲ ಡೈಲಿ ಸ್ನಾನ ಮಾಡಿಬಿಟ್ಟು ರೂಢಿ ಅಲ್ವಾ, ಒಂದಿನ ಮಾಡಲಿಲ್ಲ ಅನ್ನೋ ಒಂಥರ ಅನಿಸ್ತಾ ಇರುತ್ತೆ. ಎಷ್ಟೋ ದಿವಸ ನಾನು ಇರಿಟೇಟ್ ಆಗಿ ಇವತ್ತು ಸ್ನಾನ ಮಾಡ್ಕೊಳ್ಳಲ್ಲ ಬಿಡಿ ಅಂದ್ಕೊಂಡು ಒಂದೊಂದು ದಿನ ಸ್ಕಿಪ್ ಮಾಡ್ತೀನಿ. ಸೊ ಆ್ಯಂಡ್ ಇವಾಗ ಬಿಸಿಲಿಗೆ ಅಂತೂ ಸ್ವಲ್ಪ ಸ್ವೆಟ್ ಆಗ್ತೀವಲ್ವ, ಸೊ ಪಾಪು ಎಲ್ಲ ಇರ್ತಾನಲ್ವ, ಸೊ ಕ್ಲೀನಾಗಿರಬೇಕು. ಹಾಗಾಗಿ ನಾನು ಪಟ್ಟಂತ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಹೇಳ್ತಿರ್ತಾರೆ, ಅಯ್ಯೋ ಅವಾಗೆಲ್ಲ ಶೋಕೇಶು ಶೋಕೇಶು ಅಂತ ತರಿಸ್ತಿದ್ವಿ, ಇವಾಗ ತರಿಸಿದ ಮೇಲೆ ಹಂಗನ್ಸುತ್ತೆ ಎಷ್ಟೊಂದು ಧೂಳು ಕೂತ್ಕೊಳ್ಳುತ್ತೆ ಅಂತ. ಅವಾಗೆಲ್ಲ ಇವೇ ಇರ್ತಾ ಇರಲಿಲ್ಲ ಮನೆಗಳಲ್ಲಿ. ಸೊ ಅವಾಗ ತಂದರೆ ಸಾಕು ಅನಿಸ್ತಿತ್ತು. ಫಸ್ಟು ನಾನು ಡಸ್ಟೆಲ್ಲ ಇರುತ್ತಲ್ಲ ಅದನ್ನು ಫುಲ್ಲು ಒಣ ಬಟ್ಟೆಲಿ ಹಂಗೆ ಮೇಲೆ ಒರೆಸ್ಕೊಳ್ತೀನಿ, ಎಷ್ಟೋಗುತ್ತೆ ಅಷ್ಟು ಹೋಗಲಿ ಅಂತ ಅಂದ್ಕೊಂಡು. ನೆಕ್ಸ್ಟು ಮಾತ್ರ ಅದನ್ನೆಲ್ಲ ಚೆನ್ನಾಗಿ ಡಸ್ಟೆಲ್ಲ ರಿಮೂವ್ ಆದಮೇಲೆ ನಾನು ನೆಕ್ಸ್ಟು ಬಟ್ಟೆನ ವೆಟ್ ಮಾಡಿಕೊಂಡು ಅದರಲ್ಲಿ ಒಂದು ಸಲ ಒರೆಸ್ಬಿಡ್ತೀನಿ. ಸೊ ಹಸಿ ಬಟ್ಟೆಲೇ ಫುಲ್ ಧೂಳ್ದೆಲ್ಲ ಫಸ್ಟೇ ಒರೆಸ್ಬಿಟ್ರೆ ಅದು ಒಂಥರ ಫುಲ್ಲು ಗಲೀಜಾಗ್ಬಿಡುತ್ತೆ ಬಟ್ಟೆ. ಸೊ ಹಂಗಾಗಿ ಫಸ್ಟು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು, ಸೊ ನೆಕ್ಸ್ಟು ಬಟ್ಟೆನ ನೀರಲ್ಲಿ ನೆನೆ ಹಾಕ್ಕೊಂಡು ನೆಕ್ಸ್ಟು ಅದನ್ನು ಹಿಂಡ್ಕೊಂಬಿಟ್ಟು ನೆಕ್ಸ್ಟು ಒರೆಸಿದ್ರೆ ವೆಟ್ ಮಾಡಿಕೊಂಡು ಚೆನ್ನಾಗಿ ಧೂಳೆಲ್ಲ ಹೋಗುತ್ತೆ. ಸೊ ಫ್ಯಾನೆಲ್ಲ ಫುಲ್ ವೈಟ್ ಕಲರ್ ಅಲ್ವಾ, ಫುಲ್ಲು ಗಲೀಜಾದಂಗೆ ಕಾಣಿಸ್ತಾ ಇರುತ್ತೆ ಡಸ್ಟ್ಗೆ. ಆ್ಯಂಡ್ ಪಾಪು ಇರ್ತಾನಲ್ಲ, ಒಂದು ಡ್ರೈ ಮ್ಯಾಟ್ಸ್ಗಳೆಲ್ಲ ಫ್ಯಾನ್ ಮೇಲೆಲ್ಲ ಸ್ವಲ್ಪ ಹಾರಾಕ್ಬಿಟ್ಟಿರ್ತೀನಿ, ಅಲ್ಪ ಸ್ವಲ್ಪ ಏನಾದ್ರು ನೆಂದಿರೋ ಥರ ಆಗಿದ್ದರೆ. ಸೊ ಹಂಗಾಗಿ ಅದನ್ನೆಲ್ಲ ಫೋಲ್ಡ್ ಮಾಡಿ ತೆಗ್ದಿಡ್ತಾ ಇರ್ತೀನಿ. ಮನೆ ಫ್ರೆಶ್ಶಾಗಿ ಕ್ಲೀನಾಗಿಲ್ಲ ಅಂದ್ಬಿಟ್ರೆ ಒಂಥರ ಮನ್ಸಿಗೆ ಸಮಾಧಾನ ಆಗಲ್ಲ ನನಗೆ. ಸೊ ನೋಡಿ, ಎಲ್ಲ ಕಡೆ ನೀಟಾಗಿ ಫ್ಯಾನೆಲ್ಲ ಒರೆಸ್ತಾ ಇದ್ದೀನಿ. ನೆಕ್ಸ್ಟು ನಾನು ಇವಾಗ ಫುಲ್ಲು ಬಟ್ಟೆನ ನೆನೆಸ್ಕೊಂಬಂದ್ಬಿಟ್ಟು ಇನ್ನೊಂದು ಬೇರೆದನ್ನು ಅದರಲ್ಲಿ ಒರೆಸ್ತಾ ಇದ್ದೀನಿ. ಹಾಗಾದ್ರೂ ಎಷ್ಟೊಂದು ಧೂಳು ಕೂತಿರುತ್ತೆ ಅಂತ ನಾವು ವೆಟ್ ಮಾಡಿಕೊಂಡು ಒರೆಸುವಾಗ ನೋಡಿ ಗೊತ್ತಾಗ್ತಿದೆ ಇವಾಗ. ಒಣ ಬಟ್ಟೆಲೆಲ್ಲ ಅಷ್ಟು ಹೋಗಲ್ಲ, ಬಟ್ ಮೇಲ್ಗಡೆ ದಪ್ಪಕ್ಕೆ ಕೂತಿರುತ್ತಲ್ಲ ಅದೆಲ್ಲ ಹೋಗ್ಬಿಡುತ್ತೆ. ಸೊ ನೀಟಾಗಿ ಗ್ಲಾಸ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ನಾನು ಯಾವಾಗ್ಲೂ ನಂದು ಮೇಕಪ್ ಐಟಮ್ಸ್ ಎಲ್ಲ ಇಡ್ತೀನಲ್ಲ, ಅದು ಸೆಕೆಂಡು ಫ್ಲೋರ್ ಕೆಳಗೆ ಇದೆಯಲ್ಲ ಸೆಕೆಂಡು, ಆ ಗ್ಲಾಸು ಫುಲ್ಲು ನನ್ನ ಐಟಮ್ಸ್ಗಳೇ ಇದೆ. ಪಾಪುದೆಲ್ಲ ಆಟ ಸಾಮಾನಿದೆ ಇವಾಗ, ಅದನ್ನೆಲ್ಲ ಒಳಗೆಲ್ಲ ಇಟ್ಟಿರ್ತೀವಿ. ಇವಾಗ ಸ್ವಲ್ಪ ಒಂಥರ ಕ್ಲೀನ್ ಮಾಡಿದ್ರೆ ಒಂಥರ ಚೆನ್ನಾಗಿ ಫ್ರೆಶ್ಶಾಗಿ ಕಾಣುತ್ತಲ್ವ. ಸೊ ಒಂದು ಸ್ವಲ್ಪ ಸಮಾಧಾನ ಆಗಿಬಿಡುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು ಮನೇನ, ಇಲ್ಲಾಂದರೆ ಈ ಟೈಮಲ್ಲಂತೂ ಫುಲ್ಲು ಸೂಡ್ರಿಗೂ ಅದಕ್ಕೂ ಫುಲ್ಲು ಡಸ್ಟ್ ಕೂತ್ಕೊಳ್ಳುತ್ತೆ. ನೋಡಿ ಎಷ್ಟೊಂದು ರಿಫ್ಲೆಕ್ಟ್ ಆಗ್ತಾ ಇದೆ ಬಿಸಿಲು ಒಳಗೆ. ಆ್ಯಂಡ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಕ್ಲೀನ್ ಮಾಡ್ಕೊಳ್ತಾ ಇರಬೇಕಾದ್ರೆ ಪಾಪು ಸ್ವಲ್ಪ ಸುಮ್ಮನೆ ಮಲಗಿದ್ದ. ಸೊ ನನ್ನ ಮೇಕಪ್ ಐಟಮ್ಸ್ ಅಂತೂ ನಾನು ಯಾವಾಗಲೂ ವೀಕ್ಲಿ ಒಂದು ಸಾರು ಅಲ್ಲಿ ಇಲ್ಲಿ ಮಿಕ್ಸ್ ಮಾಡಿರ್ತೀನಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಸೊ ಫ್ಯಾನೆಲ್ಲ ನೀಟಾಗಿ ಒರೆಸಿಟ್ಟು ನೆಕ್ಸ್ಟು ನಾನು ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪು ಸಮಾಧಾನವಾಗಿ ಮಲಗಿದ್ದಾನೆ ಆರಾಮಾಗಿ. ಸೊ ನಾನು ಇಷ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನೇನು ಸ್ನಾನಕ್ಕೆ ಹೋಗಬೇಕು ಅಂದ್ಕೊಳ್ತಿದ್ದೆ, ಅಷ್ಟರಲ್ಲಿ ಸ್ವಲ್ಪ ಎದ್ಬಿಟ್ಟಿದ್ದ. ಸೊ ನೆಕ್ಸ್ಟು ಅಪ್ಪ ಬಂದಿದ್ರಲ್ಲ, ಸೊ ಅವ್ರಿಗೆ ಕೊಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿ ಬಂದೆ. ಕ್ಲೀನ್ ಮಾಡಿಕೊಂಡ್ರೆ ಮನೇನ ಒಂಥರ ಮೈಂಡು ಮನಸ್ಸೆಲ್ಲ ಫ್ರೆಶ್ಶಾಗಿ ಅನಿಸ್ತಾ ಇರುತ್ತೆ. ಸೊ ಇವತ್ತು ಇಷ್ಟು ಕೆಲಸ ಮಾಡಿದೆ.
ಸ್ನಾನ ಎಲ್ಲ ಮಾಡ್ಕೊಂಬಂದಾಯಿತು, ಸ್ವಲ್ಪ ಪೂಜೆ ಮಾಡಿಕೊಂಡೆ. ಆ್ಯಂಡ್ ಅಷ್ಟರಲ್ಲಿ ಪಾಪುಗೆ ನಿದ್ದೆ ಬಂದಿತ್ತಂತೆ, ಅಪ್ಪ ತೂಗ್ತಾ ಮಲಗಿಸ್ತಾಯಿದ್ರು. ಸೊ ನಾನು ಬಂದುಬಿಟ್ಟು ಅವನಿಗೆ ಹಾಡು ಹೇಳ್ಕೊಂಡು ಪಾಪು ಮಲಗಿಸ್ದೆ. ನೋಡಿ ತೋರಿಸ್ತೀನಿ, ಇವತ್ತು ಕ್ಲೀನ್ ಮಾಡಿದ್ದು ಇದೇ ಶೋಕೇಶ್. ಆ್ಯಕ್ಚುಲಿ ಫುಲ್ಲು ಧೂಳು ಕೂತ್ಕೊಂಡಿರುತ್ತೆ ಯಾವಾಗಲೂ. ಮನೇಲಿ ಅಪ್ಪ ಅಣ್ಣ ಇದ್ದಾರಲ್ಲ, ಫುಲ್ ಏನಾದರೂ ಲೆಕ್ಕ ಮಾಡಿದ್ರೆ ಆ ಪೇಪರೆಲ್ಲ ತೊಗೊಂಬರೋದು ಹಾಕೋದೆಲ್ಲ ಮಾಡ್ತಾರೆ. ಆ್ಯಂಡ್ ಇವಾಗ ವೆದರ್ಗೆ ಡಸ್ಟ್ ಜಾಸ್ತಿ ಅಲ್ವಾ, ಸೊ ಡಸ್ಟೆಲ್ಲ ಬಂದು ಕೂತಿರುತ್ತೆ. ಇವತ್ತು ಸ್ವಲ್ಪ ಕ್ಲೀನ್ ಮಾಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಆ್ಯಂಡ್ ನೋಡಿ, ನಮ್ಮ ಮನೆ ಬಾಗಿಲು ಪಟ್ಟಂತ ಹಾಲಿಗೆ ಬಂದ ತಕ್ಷಣ ಇದೆ, ಸಪ್ರೇಟ್ ರೂಮ್ ಅಂತ ಇಲ್ಲ ಏನಿಲ್ಲ. ಸೊ ಹಾಗಾಗಿ ಹಳೇ ಕಾಲದ್ದು ಇದು ಕಂಬಳಿ ಅಥವಾ ಜಾಡಿ ಅಂತಾರಂತಲ್ಲ ಅದು, ಇದ್ರ ಬಗ್ಗೆ ಹೇಳ್ತೀನಿ ನಿಮಗೆ. ನೋಡಿ, ಇವಳು ಮೀರಾ ಅಂತ, ನಮ್ಮ ಇಲ್ಲೇ ಪಕ್ಕದ ಮನೆ ಹುಡುಗಿ. ಯಾವ್ರು ನಿಮ್ಮದು ಹೇಳು? ಬೇರೆ ಪುರ ಬರ್ತಾಳೆ ಈ ಪಾಪು. ಪಕ್ಕದ ಮನೆಯವಳು ಜನನಿ ಎಲ್ಲ ಮಲಗಿದ್ರೆ ಬಂದು ಬಂದು ಎಬ್ರಿಸ್ತಿರ್ತಾಳೆ, ಸುಮ್ಮನೆ ಇರೋದೇ ಇಲ್ಲ, ಹೇಳಿದ ಮತ್ತೆ ಕೇಳಲ್ಲ ಅಲ್ಲನೇ ಮೀರಾ?
ನಾಚಿಕೆ ನೋಡ್ರಿ.
ಶ್ವೇತ ಮಾಡಿ ಕಟ್ಕೊಳ್ಳು.
ಶ್ವೇತಾ ಮಾರಿ ಕಳ್ಸೋಣ?
ಹ್ಞೂ.
ಹ್ಞೂ, ಕಳಿಸ್ತೀನಿ. ಇವ್ರ ಅಮ್ಮಂಗೆ ವಿಡಿಯೋ ಮಾಡಿ ಕಳಿಸ್ತೀನಿ ಅಂತ ಹೇಳ್ತೀನಿ, ಅದಕ್ಕೆ ಬಂದಿದ್ದಾಳೆ ವಿಡಿಯೋಗೆ. ಮಲ್ಕೊಳಕ್ಕೆ ಬಿಡೋದೇ ಇಲ್ಲ ಮಕ್ಕಳನ್ನ, ಬಂದು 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 ಎಬ್ರಿಸುತ್ತಾಳೆ. ಬೈಕ್ ಹಾಕೊಂಬರ್ತೀವಿ. ಹ್ಞೂ ಸರಿ, ಎಲ್ಲರಿಗೂ ಹಾಯ್ ಹೇಳು. ಹಾಯ್ ಏನು, ಹಾಯ್ ಅನ್ಬೇಕು. ಹಾಯ್.
ಆಯ್.
ಖುಷಿ ಖುಷಿ ಆಗ್ತದೆ ಅವಳಿಗೆ. ಸೊ ಪಾಪ ಮಲಗಿದ್ನಲ್ಲ, ನಾನು ವಿಡಿಯೋ ಮಾಡ್ಕೊಳ್ತಿದ್ದೀನಿ, ಅದಕ್ಕೆ ಜೋರಾಗಿ ಮಾತಾಡಬೇಡ ತಡಿ, ಅಲ್ಲಿ ಅಲ್ಲಿ ಹೇಳೋಣ, ಜೋರಾಗಿ ಮಾತಾಡಬೇಡ ಅಂತ ಹೇಳ್ತಿದ್ದೆ.
ಇದೇನಿದು? ಇದೇನು?
ಅದಕ್ಕೆ ವಿಡಿಯೋ ಕಳಿಸ್ತೀನಿ ನಿಮ್ಮ ಅಮ್ಮಂಗೆ ಬರ್ತೀಯಾ ಅಂತ ಹೇಳಿದ್ದಕ್ಕೆ ಬಂದ್ಲ. ಹಾಯ್ ಮಾಡು, ಹಾಯ್ ಅನ್ನು.
ಆಯ್.
ಮಾತಾಡ್ದಂಗೆ ಸೈಲೆಂಟಾಗಿರು ಆಯಿತಾ? ಹಾಂ, ನಾನು ವಿಡಿಯೋ ಮಾಡ್ಕೊತೀನಿ. ಸೊ ಅವಳಿಗೆ ಇವಾಗ ಮಾತಾಡಬೇಡ ಅಂತ ಹೇಳಿದ್ದೀನಿ. ಸೊ ಸೈಲೆಂಟಾಗಿರ್ತಾಳೇನೋ ನೋಡೋಣ ಆಯಿತಾ. ಇವಾಗ ನಾನು ಹೇಳ್ತೀನಲ್ಲ, ಇದು ಜಾಡಿ ಅಂತ ಬಂದುಬಿಟ್ಟು, ಇದು ಮಿನಿಮಮ್ ಒಂದು 40ರಿಂದ 45 ವರ್ಷದ ಹಿಂದ್ಲದಂತೆ. ಸೊ ನಾನು ಇದ್ರ ಬಗ್ಗೆ ತಿಳ್ಕೊಂಡೆ ಸ್ವಲ್ಪ. ಸೊ ನಾವು ಇವಾಗೆಲ್ಲ ನೋಡ್ತಿರ್ತೀವಲ್ವ, ರಾಜ್ಕುಮಾರ್ ಅವರು ಕುರಿ ಕಾಯ್ಕೊಂಡು ಹೆಗ್ಲು ಮೇಲೆ ಹಾಕ್ಕೊಂಡು ಫಿಲ್ಮ್ಗಳೆಲ್ಲ ನೋಡ್ತೀವಲ್ಲ, ಅದೇ ಇದು ಜಾಡಿ ಆ ಥರದ್ದೇ. ಸೊ ನಮ್ಮ ಮುತ್ತಾತನ ನಮ್ಮ ಮನೇಲಿ ನಾವು ಏನಕ್ಕೆ ಹಾಕ್ಕೊಂಡಿದ್ದೀವಿ ಅಂತ ಅಂದರೆ, ಸೊ ನಮ್ಮ ಮನೇಲಿ ಸಪ್ರೇಟಾಗಿ ರೂಮ್ ಅಂತ ಏನಿಲ್ವಲ್ಲ, ಸೊ ನಾನು ಬಾಣಂತಿ ಅಂತ ಪಾಪು ಇರ್ತಾನೆ.
ಕಾಲದ್ದು.
ಆ್ಯಂಡ್ ಸಡನ್ನಾಗಿ ಬಿಸಿಲಿಂದ ಎಲ್ಲರೂ ಬರ್ತಾರಲ್ವ, ಪಾಪುನ ನೋಡಿದ್ರೆ ಸ್ವಲ್ಪ ದೃಷ್ಟಿ ಆಗುತ್ತೆ, ಆ್ಯಂಡ್ ಪಾಪು ಎಲ್ಲ ಸ್ವಲ್ಪ ಕಿರಿಕಿರಿ ಮಾಡ್ತಾನೆ ಅಂತ ಅಂದ್ಕೊಂಡು ಇದನ್ನು ಹಾಕಿರೋದು. ಆ್ಯಂಡ್ ಇವಾಗಿನ ವೆದರಲ್ಲಿ ಸ್ವಲ್ಪ ಈ ಮಂತ್ ಬ್ಯಾಕ್ ಎಲ್ಲ ಫುಲ್ಲು ಕೋಲ್ಡ್ ಇತ್ತಲ್ವ, ಸೊ ಸಡನ್ನಾಗಿ ಗಾಳಿ ಎಲ್ಲ ಬೀಸೋದು, ತುಂಬ ಚಳಿ ಇತ್ತು. ಸೊ ಹಂಗಾಗಿ ಇದನ್ನು ಹಾಕ್ಕೊಂಡು ಮಲ್ಕೊಂಡ್ರೆ, ಮೀನ್ಸ್ ಇದನ್ನು ತೆರೆ ಹಂಗೆ ಹಾಕಿದ್ದಾರೆ, ಬೆಚ್ಚಗಾಗುತ್ತೆ ಅಂತ. ಇದು ಗಾಳಿನ ಅಷ್ಟು ಬಿಟ್ಕೊಡಲ್ಲ, ತುಂಬ ಅಂದರೆ ತುಂಬ ಬೆಚ್ಚಗಾಗುತ್ತೆ. ಆವಾಗಿನ ಕಾಲದಲ್ಲಿ ಇದನ್ನೇ ಎಲ್ಲ ಎಲ್ಲರೂ ಬಳಸ್ತಿದ್ದಿದ್ದು. ನಾವು ಇವಾಗ ತುಂಬ ದುಡ್ಡು ಕೊಟ್ಟು ತುಂಬ ಸಾಫ್ಟ್ ಇರೋ ಥರದ ಬೆಡ್ಶೀಟ್ಗಳನ್ನೆಲ್ಲ ಬಳಸ್ತೀವಿ. ಈ ಥರದನ್ನೆಲ್ಲ ನಾವು ಒಂದು ನಿಮಿಷನೂ ನಾವು ಹೊಚ್ಕೊಂಡು ಮಲ್ಕೊಳ್ಳಲ್ಲ. ಸೊ ಹಳೆ ಕಾಲದಲ್ಲಿ ಇದೇ ಥರದನ್ನೇ ಫುಲ್ ಯೂಸ್ ಮಾಡ್ತಿದ್ದು. ಇದು full white colour and full black ಕಲರಲ್ಲಿ ಇರೋದಂತೆ, ಇದು ಮಿಕ್ಸಲ್ಲಿ ಮಾಡಿರೋದು. ಆ್ಯಂಡ್ ಇದು ಅವಾಗಿನ ಕಾಲದಲ್ಲಿ 130ಯಿಂದ 150 ರುಪೀಸ್ ಅಷ್ಟೇ ಅಂತೆ. ಆವಾಗ ನೋಡಿ 150 ರುಪೀಸ್ ಅಂದರೆ ಇವಾಗ 1,500ಗೆ ಸಮ. ಮೀನ್ಸ್ ಆವಾಗ ಕಮ್ಮಿ ದುಡ್ಡಿದ್ರೂ ಇದ್ರ ಕ್ವಾಲಿಟಿ ತುಂಬ ಜಾಸ್ತಿ ಇತ್ತು ನೋಡಿ, ಇನ್ನೂ ಹಾಳಾಗಿಲ್ಲ, ಎಷ್ಟೊಂದು ವರ್ಷ ಆಗಿಬಿಟ್ಟಿದೆ. ಆ್ಯಂಡ್ ಇವಾಗ ನಾವು ಎಷ್ಟೇ ದುಡ್ಡು ಕೊಟ್ಟು ತೊಗೊಂಡ್ರು ಅದು ಇಷ್ಟು ಬಾಳಿಕೆ ಬರೋದಿಲ್ಲ ಆ್ಯಕ್ಚುಲಿ. ಆ್ಯಂಡ್ ಹಳೆ ಕಾಲದ್ದು ಯಾವುದೇ ವಸ್ತುಗಳಾಗಲಿ ಅದು ಬೆಲೆ ಆವಾಗಿನ ಮಟ್ಟಿಗೆ ಅದು ಜಾಸ್ತಿನೇ. ಇವತ್ತು ನಾವು ಇಷ್ಟೇ ಕೊಟ್ಟು ತೊಗೊಂಡ್ರು ಆ ಥರ ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಯಾವುದೇ ಪ್ರಾಡಕ್ಟ್ ಸಹ ಸಿಗೋದಿಲ್ಲ, ಐಟಮ್ಸ್ಗಳು. ಇದನ್ನು ಹಾಕ್ಕೊಂಡಿರೋದು ತುಂಬ ಅಂದರೆ ತುಂಬ ಯೂಸ್ ಆಯಿತು ನಮ್ಮ ಮನೇಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ಕುರಿದು ತುಪ್ಪ ಎಲ್ಲ ಬರುತ್ತಲ್ಲ, ಅದರಿಂದ ತಯಾರಿಸಿರೋದಂತೆ. ಆ್ಯಂಡ್ ಏನು ಹೇಳಬೇಕು ಅಂತಂತಂದರೆ, ತುಂಬ ಜನ ನಮ್ಮ ಮನೆಗೆ ಪಾಪು ನೋಡೋಕ್ಕೆ ನನ್ನ ನೋಡೋಕೆ ಬಂದವರೆಲ್ಲರೂ ನೀವು ಇಟ್ಟಿದ್ದೀರಲ್ಲ ಹಳೆ ಕಾಲದ್ದು ಕಂಬಳಿ ಜಾಡಿನ ನೋಡಿ ತುಂಬ ಖುಷಿ ಅನ್ನಿಸುತ್ತೆ. ನಮ್ಮ ಕಡೆ ಎಲ್ಲ ಇತ್ತು, ಬಟ್ ನಾವು ಯಾರು ಇಟ್ಕೊಂಡಿಲ್ಲ. ಸೊ ಇದೆಯಲ್ಲ ಇನ್ನೂ ಇಟ್ಕೊಂಡಿದ್ದೀರಾ ಅಂದ್ಕೊಂಡು ತುಂಬ ಖುಷಿ ಪಟ್ಕೊಂಡು ಹೇಳೋಗ್ತಿದ್ರು. ಅದನ್ನು ಕೇಳಿ ಒಂಥರ ಖುಷಿಯಾಗಿರೋದು. ನಾನು ಇದೇನು ಹಾಕ್ತಿದ್ದೀರಾ ಅಂತೆಲ್ಲ ಅಂತ ಅಂದ್ಕೊಳ್ತೀನಿ, ಬಟ್ ಇದು ಹಾಕಿದ್ಮೇಲೆ ಇದ್ರ ಬೆಲೆ ಒಂದು ಸ್ವಲ್ಪ ಜಾಸ್ತಿನೇ ಅಲ್ವಾ ಅನ್ನೋದು ಗೊತ್ತಾಗಿತ್ತು. ಸೊ ಏನಕ್ಕೆ ಅಂತಂದರೆ ನಮ್ಮನೇಲಿ ನೋಡಿ ಬಾಗಿಲು ಹತ್ರನೇ ಇದೆ. ಸೊ ಬೆಳಕು ಬಿಸಿಲು ಅಥವಾ ಬಂದವರು ಸಡನ್ನಾಗಿ ಬರ್ತಾರಲ್ವ, ಪಾಪು ಎಲ್ಲ ಇರ್ತಾನೆ. ಸೊ ಹಾಗಾಗಿ ಇದು ಹಾಕಿರೋದು ಒಂಥರ ಚೆನ್ನಾಗಿ ಯೂಸ್ ಆಯಿತು. ನಮ್ಮ ಮಕ್ಳ ಕಾಲಕ್ಕೆಲ್ಲ ಇದು ನಾನು ತೋರ್ಸಾಗ ನಾವು ಇಟ್ಟಿರ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮಮ್ಮ ನೀಟಾಗಿ ವಾಶ್ ಮಾಡಿ ಚೀಲಕ್ಕೆ ಹಾಕಿಬಿಟ್ಟು ಇಟ್ಟಿದ್ರು. ಆ್ಯಂಡ್ ಅಲ್ಲಲ್ಲಿ ಸ್ವಲ್ಪ ಇಲಿ ಎಲ್ಲ ಕಡ್ದು ಬಿಟ್ಟಿತ್ತು, ಬಟ್ ತುಂಬ ಯೂಸ್ ಆಯಿತು ನಾವು ಇಟ್ಕೊಂಡಿದ್ದಕ್ಕೆ ಅವತ್ತಿನ ಕಾಲದ್ದು. ಸೊ ನೋಡೋಣ, ಇದನ್ನು ಸೇವ್ ಮಾಡ್ಕೊಂಡು ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ ನೀಟಾಗಿ ಮತ್ತೆ ತೆಗೆದಿಟ್ಟು ಪಾಪು ಎಲ್ಲ ದೊಡ್ಡವನಾದಮೇಲೆ. ಇದಂತೂ ಹಾಕಿರೋದಕ್ಕೆ ತುಂಬ ಅಂದರೆ ತುಂಬ ಯೂಸ್ ಆಯಿತು ನನಗೆ. ಸ್ವಲ್ಪನೂ ಗಾಳಿ ಎಲ್ಲ ಬೀಸ್ತಾ ಇರಲಿಲ್ಲ, ಬೆಚ್ಚಗೆ ಅನಿಸೋದು, ತುಂಬ ಚೆನ್ನಾಗಿ ನಮಗೆ ಯೂಸ್ ಆಯಿತು ಇದು. ನೋಡಿ ಅದಕ್ಕೆ ಸ್ವಲ್ಪ ಒಂದು 3-4 ಮೊಳೆ ಎಲ್ಲ ಹೊಡೆದ್ಬಿಟ್ಟು ಹಾಕಿದ್ದೀವಿ. ಸೊ ನೋಡಿ ಬಾಗಿಲಿಗೆ ನಿಯರ್ ಆಗುತ್ತೆ. ಸೊ ನಾನು ಪಾಪು ಇದೇ ಪ್ಲೇಸಲ್ಲಿ ಇರೋದಲ್ವಾ, ಸೊ ಸಪ್ರೇಟಾಗಿ ರೂಮ್ಗಳೇನು ಇಲ್ಲ. ಸೊ ಹಂಗಾಗಿ ಇದನ್ನು ಹಾಕ್ಕೊಂಡಿದ್ವಿ. ಸೊ ತುಂಬ ಅಂದರೆ ತುಂಬ ಬೆಚ್ಚಗಾಗುತ್ತೆ ಇದು, ತುಂಬ ಯೂಸ್ ಆಯಿತು ನಮ್ಮ ಮನೆಯಲ್ಲಿ ನಾವು ಇಟ್ಕೊಂಡಿರೋದಕ್ಕೆ. ನಮಗೇನೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಇನ್ನು ನಮ್ಮ ಮಕ್ಕಳಿಗೆಲ್ಲನೂ ಗೊತ್ತಿರೋಕ್ಕೆ ಚಾನ್ಸೇ ಇಲ್ಲ. ನಾವು ಹೇಳಬೇಕಷ್ಟೇ ನಮ್ಮ ಸ್ಟೋರೀಸ್ನ, ಹಿಂಗೆ ಹಿಂಗೆ ಅಂತ. ಅವರು ದೊಡ್ಡವರಾದಮೇಲೆ ನಿನ್ನ ಪಾಪು ಇದ್ದಾಗ ಈ ರೀತಿ ಇದನ್ನು ಹಾಕಿದ್ವಿ ಅಂತ ಎಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಇನ್ನು ಸ್ವಲ್ಪ ಇವಾಗ ಟೆಕ್ನಾಲಜೀಸ್ ಎಲ್ಲ ಮುಂದೆ ಹೋಗ್ತಿದೆಯಲ್ವಾ, ಹಳೇದೆಲ್ಲ ಹೋಗ್ತಾ ಇದೆ, ಹೊಸ ಥರದ್ದೆಲ್ಲ ಕಂಡುಹಿಡ್ತಿದ್ದಾರೆ ಮೆಷಿನ್ನುಗಳಲ್ಲಿ ಎಲ್ಲ. ಸೊ ಕರೆಂಟ್ ಪವರ್ ಯೂಸ್ ಮಾಡಿಕೊಂಡು ಇದು ಯೂಸ್ ಮಾಡೋ ಪ್ರಾಡಕ್ಟ್ಸ್ಗಳನ್ನೆಲ್ಲ. ಸೊ ಈ ಥರದ್ದೆಲ್ಲ ಇವಾಗ ಹೋಗ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಟೆಕ್ನಾಲಜಿ ಅಪ್ಡೇಟ್ ಆಗ್ತಾ ಆಗ್ತಾ ನಾವು ಆಗ್ತಾ ಇರೋದು. ಅವಾಗೆಲ್ಲ ಫೋನ್ಗಳೇ ಇರ್ತಿರ್ಲಿಲ್ಲ ಅಲ್ವಾ, ಲ್ಯಾಂಡ್ಲೈನು ಆ್ಯಂಡ್ ಎಲ್ಲೋ ಒಂದು ಕಾಯಿನ್ ಬೂತೆಲ್ಲ ಇತ್ತು. ಇವಾಗ ಕಾಯಿನ್ ಬೂತ್ಸ್ಗಳು ನೋಡೋದೇ ತುಂಬ ಕಮ್ಮಿ. ಈಗ ಒಂದು 4-5 ಇಯರ್ಸಲ್ಲೆಲ್ಲ ನೋಡಿದ್ದೆ ನೆನಪು. ಇವಾಗೆಲ್ಲ ಎಲ್ಲರೂ ಮನೇಲಿ ಮಿನಿಮಮ್ ಅಂದರೆ ಒಂದು 2, 3, 4 ಫೋನ್ಸೇ ಇರುತ್ತೆ. ಏನು ಮಾಡೋಕ್ಕಾಗಲ್ಲ. ಇನ್ನಿನ್ನ ಈಗ ಇನ್ನೂ ಏನೇನು ಬರುತ್ತೋ ನೋಡೋಣ ನಮ್ಮ ಮಕ್ಳ ಕಾಲಕ್ಕೆ. ಇನ್ನೇನು ಊಟದ ಟೈಮ್ ಆಯಿತು, ಸಾಂಬಾರೆಲ್ಲ ಇದೆ. ಸೊ ನಮ್ಮ ಅಜ್ಜಿ ರೈಸ್ ಕಿಟ್ಟಿದ್ರು, ಇನ್ನೇನು ರೈಸ್ ಇವಾಗ ವಿಷಲ್ ಕೂಗುತ್ತೆ. ಸೊ ಊಟ ಎಲ್ಲ ಮಾಡಬೇಕು. ಆ್ಯಂಡ್ ಈ ಜಾಡಿದ ಬಗ್ಗೆ ಹೇಳಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಸೊ ಇವತ್ತು ಹೇಳೋಕ್ಕಾಯ್ತು, ಸಂಡೇ ಅಲ್ವಾ, ಸ್ವಲ್ಪ ಹಂಗೆ ಸಿಂಪಲಾಗಿ ಒಂದು ವ್ಲಾಗ್ ಹಾಕೋಣ ಅಂತ ಹಾಕಿದ್ದು. ಪಾಪು ಮಲಗಿದ್ದಾನೆ. ಸೊ ಅಷ್ಟರಲ್ಲಿ ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ವಿಡಿಯೋ ಹಾಕ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇರೋಣ. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ವಿಷಲ್ ಕೂಗಿದೆ ರೈಸು. ಸೊ ಇನ್ನೇನು ಟೈಮ್ ಆಯ್ತಲ್ವಾ ಊಟದ್ದು, ಒಂದು 2 o'clock ಆಗಿದೆ ಇವಾಗ. ಸೊ ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಏನಾದರೂ ಕೆಲಸ ಇದ್ದರೆ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಸಿಗ್ತಾ ಇರೋಣ. ಟೇಕ್ ಕೇರ್, ಬಾಬಾ ಎಲ್ರಿಗೂ.